ವಿಡಿಯೋ ನೋಡಿ, ಅಲ್ಲಿ ಇಂಜೆಕ್ಷನ್. ಹಾಯ್, ನಾ ಹಿಂದೆ ನೋಡ್ತೀರಾ ತೆಂಗಿನ ಮರ, ತೆಂಗಿನ ಸಸಿ, ಎಳ್ನೀರು ಇದೆಲ್ಲ ಗೊತ್ತಿರುತ್ತೆ. ಆಲ್ಮೋಸ್ಟ್ ಒಂದು ಈ ಫೇಸ್ಬುಕ್ಕಲ್ಲಿ ಒಂದು ವೀಡಿಯೋ ನೋಡಿದೆ, ಆ ವಿಡಿಯೋ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಅದು ಯಾವುದಪ್ಪ ಅಂದರೆ ಅದು ನೋಡ್ತಿರ್ಬೋದು. ಇರಿ, ಬ್ಯಾಕ್ ಕ್ಯಾಮ್ರಾ ಮಾಡಿ ನೋಡಿ. ಈ ವಿಡಿಯೋ ನೋಡಿ, ಅಲ್ಲಿ ಇಂಜೆಕ್ಷನ್ ಮಾಡ್ತಿಲ್ಲ ಅವರು, ಜಸ್ಟ್ ಅದು ಇಟ್ಬಿಟ್ಟು ಅದನ್ನ ಮಾಡ್ತಿದ್ರೆ. ಏನಪ್ಪ ಅಂದರೆ ಇದು ಯಾವ ರೀತಿ ಜನಕ್ಕೆ ಎದುರಿಸ್ತಿದ್ದಾರೆ ಅಂದರೆ ಇವರು ಇದು ನೋಡ್ತಿರ್ಬೋದು, ಎಲ್ಲ ಆಲ್ಮೋಸ್ಟು ಫೇಕ್ ಫೇಕ್ ಅಂತ ಹಾಕಿ ನೋಡಿ. ಇವಾಗ ನೋಡಿ, ಅಲ್ಲಿ ಎಲ್ಲ ಸೋರ್ತಿತ್ತು, ಅದು ಒಳಗಡೆ ತಗೊಳ್ಳೋದಿಲ್ಲ ಅದು. ಇವಾಗ ಆ ತೆಂಗಿನಕಾಯಿನ ಕಿತ್ತಿ ತೋರಿಸ್ತೀನಿ ಬನ್ನಿ ನಿಮಗೆ. ಆ ವಿಡಿಯೋ ನೋಡಿದ್ರಲ್ಲ, ಆ ವಿಡಿಯೋ ಆಲ್ಮೋಸ್ಟು ಫೇಕು ನನ್ನ ಪ್ರಕಾರ. ಯಾಕೆ ಅಂದರೆ ಅವನಲ್ಲಿ ಇಂಜೆಕ್ಟ್ ಮಾಡ್ತಾನೆ, ಅದು ಯಾವುದು ಕೂಡ ಅದು ಹೊರಗಡೆ ಹೋಗಲ್ಲ, ಮೇಲೆ ಹರಿಯುತ್ತೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ. ಹಾಗೇನೆ ನೋಡ್ತಿರ್ಬೋದು ಎಳ್ನೀರು, ಅದಕ್ಕೆ ಯಾವುದೇ ಥರದ ಇಂಜೆಕ್ಟ್ ಮಾಡೋಕ್ಕಾಗಲ್ಲ. ಮಾಡೋದಕ್ಕೂ ಅದು ಕಾಯಿಲಿದ್ದಾಗ ಅದು ಇನ್ನೂ ಅದು ಕಾಯಾಗಲಿ ಎಳ್ನೀರಾಗಲಿ ಅದ್ರ ನೀರಂಶ ಇರಲ್ಲ, ಬರೀ ಅದು ಜುಂಗ್ ಥರ ಇರುತ್ತೆ ಅದು. ಬೇಕಾದ್ರೆ ಒಂದು ಕಿತ್ತಿ ನಿಮಗೆ ಡೆಮೋ ತೋರಿಸ್ಕೊಡ್ತೀನಿ ಬೇಕಾರೆ. ಇದು ಏನಕ್ಕೆ ಈ ಥರ ಮಾಡ್ತಿದೆ ಅಂದರೆ, ಇವತ್ತಿನ ಕಾಯಿ ರೇಟು ತುಂಬ ಜಾಸ್ತಿ ಆಗಿದೆ. ಕೆಲವರು ಯಾರೋ ಒಬ್ಬರು ಕಾಯಿ ರೇಟು ಡೌನ್ ಡೌನ್ ಆಗಲಿ ಯಾರು ತಗೊಳಂತಿರಲಿ, ಮತ್ತು ಎಣ್ಣೆ ರೇಟು ಕೂಡ ಅಷ್ಟೇ 60 ರೂಪಾಯಿ ಗಂಟೆ ಹೋಗಿದೆ ಇವತ್ತು ಒಂದು ಎಳ್ನೀರು ತಗೊಳ್ಳೋ ಕುಡಿಯೋರು. ಸೊ ಈ ಥರ ಮಾಡಿದ್ರೆ ಯಾರು ಎಣ್ಣೀರು ಕುಡಿಯೋಲ್ಲ, ಅವಾಗ ಇದ್ರದ್ದು ಮಾರ್ಕೆಟ್ ಬಿದ್ದೋಗುತ್ತೆ ಅನ್ನೋ ರೀಸನ್ ಇರ್ಬೋದು. ಅದಕ್ಕೋಸ್ಕರ ಈ ಥರ ಮಾಡ್ತಿದ್ದಾರೆ. ಆ ಥರ ಇಂಜೆಕ್ಟ್ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಯಾವುದೇ ಒಬ್ಬ ರೈತನೂ ಕೂಡ ಆ ಥರ ಇಂಜೆಕ್ಟ್ ಯಾವುದೇ ಕಾರಣಕ್ಕೂ ಮಾಡಲ್ಲ. ಅವನು ಮಾಡೋದು ಯಾರಪ್ಪ, ಅತಿ ಆಸೆ ಇರೋನು. ಅದು ಆ್ಯಕ್ಚುಲಿ ಆಗೋದಿಲ್ಲ ಬಿಡಿ, ಇಂಜೆಕ್ಟ್ ಮಾಡೋದಕ್ಕೆ ತಗೊಳ್ಳೋದಿಲ್ಲ. ಬೇಕಾದ್ರೆ ಒಂದು ಕಿತ್ಕು ತೋರಿಸ್ತೀನಿ ನೋಡಿ ಕಾಯಿನ ಇವಾಗ. ನೋಡಿ, ಇಷ್ಟು ಇಷ್ಟು ದಪ್ಪದಕ್ಕೆ ಅವನು ಇಂಜೆಕ್ಟ್ ಮಾಡ್ತಿರೋದು ಕಾಯಿಗೆ. ಇವಾಗ ಒಂದು ಹೋದ್ರೂ ಪರವಾಗಿಲ್ಲ, ಕಿತ್ಕೋತೀನಿ ಒಂದ. ನೋಡಿ, ಇವಾಗ ಜಸ್ಟ್ ಕಿತ್ಕೊಂಡೆ ಇದನ್ನ. ಬನ್ನಿ ಇದನ್ನ ಚಚ್ಚೋಣ. ಮಚ್ಚು ಕೆಳಗಡೆ ಇದೆ, ಇವಾಗ ಹೋಗೋದಕ್ಕಾಗಲ್ಲ, ಅದಕ್ಕೆ ಗುದ್ಲಿ ಚಚ್ತಿದ್ದೀನಿ ನೋಡಿ. ನೋಡಿ, ಈ ಥರ ಇರುತ್ತೆ. ಈ ಥರ ಇದು ಒಳಗಡೆ ತಗೊಳ್ಳೋದಿಲ್ಲ ಇಂಜೆಕ್ಷನ್ ಇಂದ, ಇಲ್ಲಿಗೆ ಹೋಗುತ್ತೆ. ಇದಕ್ಕೇನು ಯೂಸ್ ಆಗೋದೇ ಇಲ್ಲ, ಅದು ವೇಸ್ಟ್, ಅದು ಸುಮ್ಮನೆ ಅದು ಫೇಕು ಮಾಡ್ತಿರೋದಿಲ್ಲ. ಆ ಥರ ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ, ಅದೆಲ್ಲ ತುಂಬ ಸುಳ್ಳು, ತುಂಬ ಆ ಥರ ವೀಡಿಯೋಸ್ನ ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ, ಅದೆಲ್ಲ ತುಂಬ ಫೇಕ್ ಇದೆ. ಮತ್ತು ಇವಾಗ ಅದು ಅಲ್ಲೇ ಅಬ್ಸರ್ವ್ ಗೊತ್ತಾಗ್ಬಿಡುತ್ತೆ, ಎಲ್ಲ ಮಾರ್ಕೆಟ್ ಅದೆಲ್ಲ ಕುತಂತ್ರ ಮಾಡ್ತಿರೋದು ಅಂತ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.